ಎಸ್, ನಮಸ್ಕಾರ ದನಿಗಳೇ, ನಾನಿವಾಗ ಮಹಾಕುಂಭ ಮೇಳದಲ್ಲಿದ್ದೀನಿ. ನಿನ್ನೆ ನೈಟ್ ನಾವು ಬೆಂಗಳೂರಿಂದ ಪ್ರಯಾಗ್ರಾಜ್ ಬರೋ ಟೈಮಲ್ಲಿ ಟೋಟಲ್ ಅರವತ್ತು ಕಿಲೋ ಅರವತ್ತು ಕಿಲೋಮೀಟರ್ ಜಾಮ್ ಆಗಿತ್ತು. ಅರವತ್ತು ಕಿಲೋಮೀಟರ್ಗೆ ನಿನ್ನೆ ನೈಟ್ ನಾನು ಎಂಟು ಗಂಟೆಯಲ್ಲಿ ನಾವು ಅರವತ್ತು ಕಿಲೋಮೀಟರ್ ಡಿಫ್ರೆನ್ಸಲ್ಲಿ ಇದ್ದಿದ್ದು. ಬೆಳಗಿನ ಜಾವ ನಾಲ್ಕು ಗಂಟೆಗೆ ನಾವು ಪ್ರಯಾಗ್ರಾಜಿಗೆ ಬಂದಿದ್ದು. ಅದಾದಮೇಲೆ ಪ್ರಯಾಗ್ರಾಜಿಂದ ಕುಂಭಮೇಳಕ್ಕೆ ಟೋಟಲ್ ಮೂವತ್ತು ಕಿಲೋಮೀಟರ್ ಇತ್ತು. ಮೂವತ್ತು ಕಿಲೋಮೀಟರ್ನ ಬಂದು ಆರು ಗಂಟೆಗೆ ತಲುಪಿದ್ದೀವಿ. ಟ್ರಾಫಿಕ್ ಮಾತ್ರ ನೆಕ್ಸ್ಟ್ ಲೆವೆಲ್. ಟ್ರಾಫಿಕಲ್ಲಿ ಯಾವುದೇ ಥರ ಮಾತಾಡೋಕ್ಕೆ ಇಲ್ಲ, ಅಷ್ಟು ಟ್ರಾಫಿಕ್ಕು, ಅಷ್ಟು ಜನಸಂಖ್ಯೆ ಇದೆ. ಮತ್ತು ಲಾಸ್ಟ್ ಮುಂಚೆ ಇನ್ನೊಂದು ಹೋದ ತಿಂಗಳು ಜನವರಿ ಮತ್ತು ಇನ್ನು ಟೆನ್ ಡೇಸ್ ಬ್ಯಾಕ್ ಏನು ಜನಸಂಖ್ಯೆ ಇತ್ತು, ಅದಕ್ಕಿಂತ ಒಂದು ಲೆವೆಲ್ಲು ಕಮ್ಮಿ ಆಗಿದೆ ಅಂತಲೇ ಹೇಳ್ಬೇಕು ಹೇಳ್ಬೋದು. ಯಾಕೆಂದರೆ ಅಷ್ಟು ಕ್ರೌಡ್ ನಾನು ನೋಡಿ ಆವಾಗ ವೀಡಿಯೋಗಳಲ್ಲಿ ನೋಡಿದ್ದಂಥ ಕ್ರೌಡು ಇವಾಗ ಅಷ್ಟು ಕ್ರೌಡ್ ಇಲ್ಲ ಅಂತ ಹೇಳ್ತೀನಿ. ಜನಸಂಖ್ಯೆ ಯಾವುದೇ ಧರ್ಮದವರಾಗಿರ್ಬೋದು ಈ ಒಂದು ಮಹಾಕುಂಭಮೇಳಕ್ಕೆ ಬರ್ತಾರೆ. ಇಲ್ಲಿರುವಂಥ ಒಂದು ಗಂಗಾ ನದಿ, ಸರಸ್ವತಿ, ಯಮುನಾ ಮೂರು ನದಿಯ ಕೂಡುವಂಥ ತ್ರಿವೇಣಿ ಸಂಗಮದಲ್ಲಿ ಪವಿತ್ರವಾದಂತಹ ಒಂದು ಸ್ನಾನ ಮಾಡ್ತಾರೆ. ಅಂದರೆ ಪ್ರಪಂಚದ ಮೂಲೆ ಮೂಲೆಯಿಂದನೂ ಸಹ ಜನಗಳು ಈ ಒಂದು ಮಹಾಕುಂಭಮೇಳಕ್ಕೆ ಬರ್ತಾರೆ. ಅಂದರೆ ಪ್ರಪಂಚದಲ್ಲೇ ಬಹಳ ಪ್ರಸಿದ್ಧವಾದಂಥ ಜನಸಂಖ್ಯೆ ಸೇರುವಂಥ ಧರ್ಮದ ಹಬ್ಬ ಅಂತ ಆದ್ರೆ ಅದು ಹಿಂದೂ ಧರ್ಮ ಅಂತ ಹೇಳ್ಬೋದು. ಇನ್ನೊಂದು ಇಲ್ಲಿರುವಂತಹ ಜನಸಂಖ್ಯೆ ಹೇಳುತ್ತೆ ದೇವರು, ದೈವ ಹಾಗೂ ಧರ್ಮಕ್ಕೆ ಎಷ್ಟು ಬೆಲೆ ಕೊಡುತ್ತೆ ಅಂತ. ಅಷ್ಟು ಜನಸಂಖ್ಯೆ ಈ ಒಂದು ಮಹಾಕುಂಭ ಮೇಳದಲ್ಲಿ ಸೇರಿದೆ. ಅದಂತೂ ನೆಕ್ಸ್ಟ್ ಲೆವೆಲ್. ಜೀವನದಲ್ಲಿ ಒಂದ್ಸತಿ ಏನಾದ್ರೂ ನೂರ ನಲವತ್ನಾಲ್ಕು ವರ್ಷಕ್ಕೆ ನಡಿ ನಡೆಯುವಂತ ಈ ಕುಂಭಮೇಳ ನೋಡಕ್ ಬಂದಿರೋದು ಅದು ನನ್ನ ಅದೃಷ್ಟ ಅಂತ ಹೇಳ್ತೀನಿ. ಯಾವ ತರ ಜಾಗದಲ್ಲಿ ಪಾತ್ರೆಗಳನ್ನ ಇದ್ ಮಾಡ್ತಿದ್ದಾರೆ ಅಂತ. ಕುಂಭಮೇಳದಿಂದ ಸಿಕ್ಕಾಪಟ್ಟೆ ನದಿಗೂ ಹಾನಿಕರ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಹೆವಿ ಗಲೀಜ್ ಮಾಡಿದ್ದಾರೆ ಜನಗಳು. ಏನೇ ಹೂವು ತರ್ಲಿ, ಬಾಟ್ಲುಗಳನ್ನ ತರ್ಲಿ, ಇಲ್ಲೇ ಎಲ್ಲ ಹಾಕಿದ್ದಾರೆ.
ಇಲ್ಲಿ ಎಲ್ಲ ರೋಡಲ್ಲೇ ಮಲಗಿದ್ದಾರೆ. ಯಾಕೆಂತಂದರೆ ಇಲ್ಲಿ ರೂಮು ಮತ್ತು ಲಾಡ್ಜ್ ಫೆಸಿಲಿಟಿ ಎಷ್ಟೇ ಇದ್ರೂ ಇಲ್ಲಿರುವಂಥ ಜನಸಂಖ್ಯೆಗೆ ಅದು ಸಾಲೋದಿಲ್ಲ. ಅದಕ್ಕೋಸ್ಕರ ಬಂದಿರುವಂಥವ್ರು ನೈಟ್ ಟೈಮಲ್ಲಿ ಏನು ಮಾಡೋಕ್ಕಾಗ್ದಿಲ್ಲದೆ ಇಲ್ಲೇ ಮಲಗಿದ್ದಾರೆ.
ನೋಡಿ, ಇಲ್ಲಿಂದ ವ್ಯೂ ಕಾಣುತ್ತೆ. ಈ ಒಂದು ನದಿಯ ವ್ಯೂ ನೀವು ನೋಡ್ಬೋದು. ವಾ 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 ವಾ, ಬಹಳ ಅದ್ಭುತವಾಗಿ ಕಾಣ್ತಿದೆ ನೋಡಿ. ಬೆಳಗಿನ ಜಾವ ಆರು ಗಂಟೆ ಸುಮಾರು. ಜನಸಂಖ್ಯೆ ತುಂಬ ಐತೆ ಅಂದ್ರೆ ಆ ರಾಶಿ ಜನಸಂಖ್ಯೆ ಇದೆ ಇಲ್ಲಿ.
ದನಿಗಳೇ, ಮಹಾಕುಂಭಮೇಳದ ಪವಿತ್ರವಾದಂತಹ ಜಾಗ ತ್ರಿವೇಣಿ ಸಂಗಮ. ಈ ತ್ರಿವೇಣಿ ಸಂಗಮಕ್ಕೆ ಎಲ್ಲರೂ ಬಂದು ಮುಳುಗ್ಬೇಕು ಅಂತ ಯೋಚನೆ ಮಾಡ್ತಾರೆ ಯಾವಾಗಲೂ. ಎಲ್ಲರೂ ಬಂದಿರೋದು ಅದೇ ಕಾರಣಕ್ಕೇನೆ. ಬಟ್ ಏನಾಗ್ತಿದೆ ಅಂತಂದ್ರೆ ನೋಡಿ, ಇದು ಈ ನದಿ ಏನಿದೆ ಇದು ಯಮುನಾ, ಓಕೆನಾ? ಅಲ್ಲಿಂದ ಒಂದು ಬರ್ತಿದೆ. ಅಲ್ಲಿ ನೋಡಿ, ನೀವು ಸ್ವಲ್ಪ ನೋಡಿ, ಝೂಮ್ ಹಾಕ್ತೀನಿ, ಕಲರ್ ಚೇಂಜ್ ಆಗ್ತಿದೆ ನೋಡಿ. ಆ ಕಲರ್ ಆ ಸೈಡಲ್ಲಿಂದ ಬರ್ತಿರೋದು ಗಂಗಾ, ಇಲ್ಲಿಂದ ಬರ್ತಿರೋದು ಯಮುನಾ. ಸೆಂಟ್ರಲ್ ಒಳಗೆ ಸರಸ್ವತಿ ಇದೆ. ಈ ಮೂರೂ ಕೂಡ ಮಿಕ್ಸ್ ಆಗೋಂಥ ಜಾಗನ ಸಂಗಮ ಅಂತಾರೆ, ತ್ರಿವೇಣಿ ಸಂಗಮ ಅಂತ ಕರೀತಾರೆ. ಈ ಜಾಗದಲ್ಲಿ ಬಂದವರು ಪ್ರತಿ ಮುಳುಗ್ಬೇಕು. ಮಹಾಕುಂಭಮೇಳ ಶ್ರೇಷ್ಠವಾದಂಥದ್ದು ಮೂರು ಜಾಗದಲ್ಲಿ ಕೂಡುವಂಥ ನದಿಗಳಲ್ಲಿ ಸ್ನಾನ ಮಾಡಬೇಕು. ಆದ್ರೆ ಇಲ್ಲಿ ನೋಡಿ, ನೋಡ್ಬೋದು ನೀವು, ಎಲ್ಲಿ ನೋಡಿ, ಅಲ್ಲಿ ನೋಡಿ, ಇದು ಬರೀ ಯಮುನಾ. ಆ ಜಾಗದಲ್ಲಿನೇ ಎಷ್ಟೋ ಜನ ಮುಳುಗಿ ಹೋಗ್ತಾ ಇದ್ದಾರೆ.
ಇನ್ನೊಂದು ಮತ್ತೆ ಈ ಎಡ್ಜಲ್ಲಿ ಮುಳುಗೋಗ್ತಿದ್ದಾರೆ, ಜಸ್ಟ್ ಈ ಎಡ್ಜಲ್ಲಿ, ಇದು ಕೂಡ ಯಮುನಾ ಮಾತ್ರ ಸೇರುತ್ತೆ. ಇನ್ನೊಂದು ನೋಡಿ, ಅಲ್ಲಿ ಅದು ಅಮೌಂಟ್ ಕೊಟ್ಟು ಹೋದ್ರೆ ಮಾತ್ರ ಏನಾಗುತ್ತೆ, ಅವ್ರನ್ನ ಮೂರ್ ಜಾಗ ಸೇರುವಂತ ನದಿ ಹತ್ರ ಕರ್ಕೊಂಡು ಹೋಗ್ತಾರೆ, ಸಂಗಮ ಹತ್ರ ಕರ್ಕೊಂಡು ಹೋಗ್ತಾರೆ. ಅವರೆಲ್ಲರೂ ಕೂಡ ಕರೆಕ್ಟಾಗಿ ಅದೇ ಜಾಗದಲ್ಲಿ ಈ ತರ ಸ್ನಾನ ಮಾಡ್ತಾರೆ. ಬಟ್ ಇಲ್ಲಿ ನೋಡಿ, ಇಲ್ಲಿದ್ದವ್ರಿಗೆ ಈ ತರ ಆಗ್ತಿದೆ ಅಂದ್ರೆ ತಿಳ್ಕೊಂಡಿಲ್ದೆ ಮಾಡ್ತಾ ಇದ್ದಾರೆ. ಸೊ ಏನಾದ್ರೂ ಆಗ್ಲಿ ಒಳ್ಳೇದಾಗ್ಲಿ ಎಲ್ಲರಿಗೂ.
ಅಷ್ಟು ಕ್ರೌಡ್ ಇದೆ ನೋಡಿ. ನೋಡಿ, ನಾವು ಹೇಳ್ಬೇಕಂದ್ರೆ ಆ ರೋಡಲ್ಲಿ ರೋಡಲ್ಲಿ ಹೋಗ್ಬೇಕು, ಅಲ್ಲಿ ರೈಲ್ ಘಾಟ್ ಅಂತ ಒಂದು ಬರುತ್ತೆ ಆ ಜಾಗಕ್ಕೆ. ಬಟ್ ನಾವು ನೀರಲ್ಲೇ ಹೋಗ್ತಾ ಇದೀವಿ, ಯಾಕಂದ್ರೆ ಅಲ್ಲಿರೋಂಥ ಜನ ಕ್ರೌಡ್ ಜೊತೆ ನಾವು ಒಂದು ಹೆಜ್ಜೆ ನಡಿಬೇಕು ಅಂದ್ರೂ ಆಗಲ್ಲ, ಅಷ್ಟು ಕ್ರೌಡ್ ಇದೆ. ಅದಕ್ಕೆ ನೀರಲ್ಲಿ ಹೋದ್ರೆ ಜನನೂ ಯಾರು ಇರೋದಿಲ್ಲ, ಅದಕ್ಕೋಸ್ಕರ ನೀರಲ್ಲೇ ಹೋಗ್ತಿದೀವಿ. ಜನಗಳೇ, ನೀವು ನೋಡ್ತಿರ್ಬೋದು ಪ್ರತಿಯೊಬ್ರು ಕೂಡ ಸ್ನಾನ ಮಾಡ್ತಿದ್ದಾರೆ. ಇದು ಯಮುನಾ ನದಿ ಮಾತ್ರ. ಏನ್ ನೋಡ್ತಾ ಇದ್ದೀರಾ, ಅಲ್ಲಿ ಗಂಗಾ ನದಿ ಬರುತ್ತೆ, ಅದು ತ್ರಿವೇಣಿ ಸಂಗಮ, ಅಲ್ಲಿ ಮೂರು ನದಿಗಳು ಸೇರುತ್ತೆ. ಬಟ್ ಆಕ್ಚುಲಿ ಆಗಿ ಈ ಜಾಗನ ಜನ ಏನ್ ಮಾಡ್ತಿದ್ದಾರೆ, ಮುಳುಗ್ತಿದ್ದಾರೆ. ಇದು ಯಮುನಾ ನದಿಲಿ ಮಾತ್ರ ಮುಳುಗ್ತಿದ್ದಾರೆ ಇವರೆಲ್ಲ. ಜನಗಳೇ, ಇವಾಗ ನಾವು ರೈಲ್ ಘಾಟಿಂದ ತ್ರಿವೇಣಿ ಸಂಗಮಕ್ಕೆ ಹೋಗ್ತಿದ್ವಿ, ಮೂರು ನದಿಗಳು ಸೇರುವಂತ ಜಾಗ. ಈಗ ಆಕ್ಚುಲಿ ಇಲ್ಲಿ ಎಲ್ಲ ಎರಡ್ ಸಾವಿರ ಮೂರ್ ಸಾವಿರ ಹೇಳ್ತಾರೆ ಒಂದು ಬೋಟಿಗೂ. ನಾವು ಒಂದೂವರೆ ಸಾವಿರ ಹೇಳಿದ್ರು, ಒಂದ್ ಸಾವಿರದ ಮುನ್ನೂರು ಮಾಡ್ಕೊಂಡು ನಾಲ್ಕು ಜನ ಇದೀವಿ, ನಾಲ್ಕು ಜನ ಹೋಗ್ತಾ ಇದೀವಿ. ಎಷ್ಟು ಬೋಟ್ಗಳಿದಾವೆ ನೋಡಿ. ಮಹಾಕುಂಭಮೇಳ ಎಷ್ಟೋ ಜನಕ್ಕೆ ಜಾಸ್ತಿ ಸಂಪಾದನೆ ಮಾಡೋ ಥರ ಮಾಡಿದೆ. ಬೈ ಏ ಗಾಡಿ ಕೌನೆ ಪೊಲೀಸ್
ಬೋಟಲ್ಲಿ ಹೋಗೋರ್ಗೆ ಏನಾದರೂ ತೊಂದರೆ ಆದರೆ ಅದೇ ಕ್ಷಣದಲ್ಲಿ ಪೊಲೀಸ್ ಬಂದು ಹೆಲ್ಪ್ ಮಾಡ್ತಾರೆ. ಅದಕ್ಕೋಸ್ಕರ ಇಲ್ಲೆಲ್ಲ ಓಡಾಡ್ತಿದ್ದಾರೆ ನೋಡಿ.
ಡೈಲಿ ಕಿತ್ನಾ ಟ್ರಿಪ್ ಕರ್ ದಿಯಾ ಏ ಬೋಟ್ ಪೇ?
पाँच बस डेली।
ಕಿತ್ನಾ ದಿನ ಹೋ ಗಯಾ ಮಹಾಕುಂಭ ಮೇಳ, ಕಿತ್ನಾ ದಿನ ಮೇ ಕಂಟಿನ್ಯೂ ಕರ್ ದಿಯಾ?
महाकुंभ में एक डेढ़ महीने से ज़्यादा हो गया। चालीस दिन का लगा था, कुछ बढ़ गया सुनने में आता है। ओए!
ಕೇಳಿದ್ರಿ, ದಿನಕ್ಕೆ ಐದು ರೌಂಡ್ ಹೊಡಿತಾರಂತೆ. ಒಂದು ರೌಂಡಲ್ಲಿ ಹತ್ತು ಜನ ಅಂತ ಅಂದ್ರೂ ಒಂದು ಇಪ್ಪತ್ತು ಸಾವಿರ ದುಡ್ ದುಡ್ಕೊಂತಾರೆ ಒಂದು ರೌಂಡಲ್ಲಿ. ಐದು ರೌಂಡ್ ಹೊಡೆದ್ರೆ ಒಂದು ಲಕ್ಷ ದುಡ್ಕೊಂಡು ಮನೆಗೆ ಹೋಗ್ತಾರೆ. ಬೈ ಏ ಕ್ಯಾ
मूरत यहाँ रहती है। आगे जो तिरंगा दिख रहा है, इनके आगे लेटे हुए बजरंग बली हैं। हाँ हाँ, ये सब प्रयागराज बंधवा बोलते हैं।
ನಾವು ದೋಣಿಗಳಲ್ಲಿ ಹೋಗುವಾಗ ಬೇಜಾನ್ ಪಕ್ಷಿಗಳು ಕಣ್ಣಿಗೆ ಕಾಣ್ತವೆ. ಯಾಕೆಂತಂದ್ರೆ ಏನಾದರೂ ಫುಡ್ಗಳನ್ನ ಹಾಕ್ತಿವಿ ಅನ್ನೋ ಕಾರಣಕ್ಕೆ ಬರ್ತವೆ. ಇಲ್ಲಿ ಮಿಕ್ಚರ್ ಸಹ ಸೇಲ್ ಮಾಡ್ತಾರೆ. ಅದನ್ನ ಇಸ್ಕೊಂಡು ನಾವು ಹಾಕಿದ್ರೆ ಇನ್ನೂ ಪಕ್ಷಿಗಳು ನಮ್ಮ ಹತ್ರ ಜಾಸ್ತಿ ಬರ್ತವೆ. ನೋಡಕ್ ಮಾತ್ರ ಸಖತ್ತಾಗಿದೆ ಆ ವ್ಯೂ.
ಈಗ ನಾವು ಯಮುನಾ ನದಿಯಲ್ಲಿದ್ದೀವಿ. ಈಗ ಮುಂದ್ಗಡೆ ಹೋಗ್ತಾ ಇದೀವಿ ನಾವು ಗಂಗಾ ಹತ್ರ. ಗಂಗಾ ಮತ್ತೆ ಸರಸ್ವತಿ ಸೇರುವಂತ ಜಾಗಕ್ಕೆ ಹೋಗ್ತಾ ಇದೀವಿ. ನೀವು ನೋಡ್ತಿರ್ಬೋದು ಈ ಒಂದು ನದಿಯ ಆಳ ಐವತ್ತರಿಂದ ನೂರಡಿ ಡೀಪ್ ಆಗಿದೆ ಅಂತ ಹೇಳಿದರು ಯಾರು ಬೋಟಿಂಗ್ ಅವರು.
ಇವಾಗ ನಾವು ಮೂರು ನದಿ ಸೇರುವಂತ ಜಾಗಕ್ಕೆ ಬಂದಿದ್ದೀವಿ. ಇಲ್ಲೆಲ್ಲ ಜನ ಮುಳುಗ್ತಿರೋದು ನೋಡ್ತಿರ್ಬೋದು. ಮೂರು ನದಿಗಳು ಸೇರುವಂತ ಜಾಗ ತ್ರಿವೇಣಿ ಸಂಗಮ. ಈ ಜಾಗದಲ್ಲಿ ನಾವು ಮುಳುಗ್ತಾ ಇದೀವಿ.
ನಿಮ್ಮ ಲೈಫಲ್ಲೂ ಈ ಕುಂಭಮೇಳ ನೋಡೋಕ್ಕಾಗಿಲ್ಲ ಅಂತಂದ್ರೆ ಆರು ವರ್ಷ ಅಥವಾ ಹನ್ನೆರಡು ವರ್ಷಕ್ಕೊಂದ್ಸತಿ ನಡೆಯುತ್ತೆ ಕುಂಭಮೇಳ. ಅಷ್ಟೇ ಅಲ್ಲದೆ ಪ್ರತಿಯೊಂದು ಜಾಗಗಳನ್ನ, ಪ್ರತಿಯೊಂದು ಅಲ್ಲೇ ಅಲ್ಲಿಯದೇ ಆದಂತಹ ಸಂಸ್ಕೃತಿಗಳನ್ನ ಗೌರವಿಸ್ಬೇಕು. ಅಷ್ಟೇ ಅಲ್ಲದೆ ಯಾವಾಗಲೂ ಕೂಡ ಬೇರೆ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಯಾಕೆಂದ್ರೆ ಬೇರೆ ಜಾಗಗಳನ್ನ ನೋಡ್ತಾ, ಅಲ್ಲಿರುವಂಥ ವ್ಯಕ್ತಿಗಳನ್ನ ನೋಡ್ತಾ ನಮ್ಗೆ ಆಗುವಂಥ ಅನುಭವಗಳು, ನಮ್ಮ ಬುದ್ಧಿಗೆ ಬರುವಂಥ ತಿಳುವಳಿಕೆ ಆಗಿರ್ಬೋದು, ಎಲ್ಲನೂ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಸೊ ನೀವು ಕೂಡ ಈ ಥರ ಒಂದು ಜೀವನದಲ್ಲಿ ಎಕ್ಸ್ಪೀರಿಯನ್ಸ್ಗಳನ್ನ ಮಾಡಿ.
ನೋಡಿ, ಇವರು ನಾಗಸಾಧು ಅಲ್ಲ, ಆದರೆ ನಾಗಸಾಧು ಥರ ಏನೇನೋ ಮಂತ್ರ ಥರಗಳ ಮಾಡ್ತಾರೆ. ಮಾಡಿ ಎರಡು ಸಾವಿರ ದುಡ್ಡು ಕೊಡು ಅಂತ ಕೇಳ್ತಿದ್ದಾರೆ ಅವ್ರ ಹತ್ರ. ಮಹಾಕುಂಭ ಮೇಳಕ್ಕೆ ಬರೋದೇ ಕಷ್ಟ, ಅಂಥದ್ರಲ್ಲಿ ಇಂಥವ್ರ ಹತ್ರ ಸಿಕ್ಕಾಕೊಂಡ್ರೆ ಎರಡು ಸಾವಿರ ಮೂರು ಸಾವಿರ ಅಂತ ಕಿತ್ಕೊಂಡು ಹೋಗುತ್ತೆ. ಆದಷ್ಟು ಭಾಳ ಹುಷಾರಾಗಿರ್ಬೇಕು ಇಂಥ ಜಾಗಗಳಲ್ಲಿ ಬಂದಾಗ. ಮಹಾಕುಂಭಮೇಳದಲ್ಲಿರುವಂಥ ಪ್ರತಿಯೊಂದು ವಿಡಿಯೋನ ಕವರ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಏನಾದರೂ ತಪ್ಪಿದ್ರೆ ನನ್ನನ್ನು ಕ್ಷಮಿಸಿ. ಕೊನೆಯದಾಗಿ ಜಾತಿ, ಜನಾಂಗ, ಧರ್ಮ ಅಂತ ಭೇದ ಭಾವ ತೋರಿಸ್ದೆ ಮನುಷ್ಯರಾಗಿ ಬಾಳೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಂದನೆಗಳು.